ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಶೇಷವಾದ ಒಂದು ವಿಡಿಯೋ ಯಾವುದರ ಬಗ್ಗೆ ಆಗಿರುತ್ತೆ ಅಂದರೆ, ಇದೇ ತಿಂಗಳ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ತಿಂಗಳ ಹನ್ನೆರಡನೇ ತಾರೀಕು ಹನ್ನೆರಡನೇ ತಿಂಗಳ ಶುಕ್ರವಾರದ ದಿನ ಒಂದು ವಿಶೇಷವಾದ ಪೋರ್ಟಲ್ ಓಪನ್ ಆಗ್ತಾ ಇದೆ. ಅಂದರೆ ಬ್ರಹ್ಮಾಂಡದ ದ್ವಾರದ ಬಾಗಿಲು ತೆರೀತಾ ಇದೆ. ಅಂದರೆ ಒಂದು ಕಾಸ್ಮಿಕ್ ಎನರ್ಜಿ ಹೈ ಇರುತ್ತೆ ಇವತ್ತು. ಹಾಗಾಗಿ ಇವತ್ತಿನ ದಿನ ನೀವು ಏನನ್ನೇ ಮ್ಯಾನಿಫೆಸ್ಟ್ ಮಾಡಿದರೂ ಕೂಡ ಅದು ಸಿದ್ಧಿಸುತ್ತೆ. ನಂಬಿಕೆ ಇದ್ದರೆ ಮಾತ್ರ ಅದಾಗೋದು. ಕೆಲವರು ನಂಬ್ತಾರೆ, ಕೆಲವರು ನಂಬದೇನೂ ಇರ್ತಾರೆ. ಹಾಗಾಗಿ ಅವರವರ ನಂಬಿಕೆಗೆ ತಕ್ಕ ಹಾಗೆ ಇವೆಲ್ಲವೂ ನಡೆಯೋದು. ಆ ಶಕ್ತಿಗಳನ್ನು ನಾವು ಪಡ್ಕೊಂಡು ಆ ದಿನ ಒಂದು ವಿಶೇಷವಾದ ಪರಿವರ್ತನೆಗೆ, ಬದಲಾವಣೆಗೆ ದಾರಿಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ದಿನ ನಾವು ಮ್ಯಾನಿಫೆಸ್ಟ್ ಕೂಡ ಮಾಡ್ಬೋದು, ಹಾಗೆ ಒಂದು ಕರ್ಮವನ್ನು ರಿಲೀಸ್ ಕೂಡ ಮಾಡ್ಕೊಳ್ಬೋದು. ಅಂದರೆ ಒಂದು ಬ್ಲಾಕೇಜ್ಗಳನ್ನು, ನಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳನ್ನು ರಿಮೂವ್ ಕೂಡ ಮಾಡ್ಕೊಳ್ಳೋಕ್ಕೂ ಇವತ್ತಿನ ದಿನ ಅತ್ಯಂತ ವಿಶೇಷವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಈ ಡಿಸೆಂಬರ್ ತಿಂಗಳ ಹನ್ನೆರಡನೆಯ ತಿಂಗಳು ಅಂದರೆ ಹನ್ನೆರಡನೆಯ ತಾರೀಕು ಒಂದು ಆಧ್ಯಾತ್ಮಿಕ ಹಾಗೂ ಹೊಸ ಆರಂಭವನ್ನು ಸೂಚಿಸ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂದರೆ ನಮ್ಮ ಮುಂದಿನ ವರ್ಷಕ್ಕೆ ಇದು ಬಹಳ ಒಂದು ಅದ್ಭುತವಾದ ಒಂದು ತಿರುವನ್ನು ಕೊಟ್ಟು ಹೋಗುತ್ತೆ. ಹಾಗಾಗಿ ಈ ದಿನ ಮ್ಯಾನಿಫೆಸ್ಟ್ ಮಾಡಿ ಯಾವ ರೀತಿ ಮಾಡಬೇಕು, ಹಾಗೆ ಯಾವ ರೀತಿ ನಿಮ್ಮ ಒಂದು ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ಕೊಳ್ಬೇಕು ಅಂತ ನಾನಿಲ್ಲಿ ತಿಳಿಸ್ತೀನಿ ಮುಂದೆ ಪರಿಹಾರವನ್ನು. ಒಂದೊಂದು ಸಾರಿ ನಾವು ಅಂದ್ಕೊಳ್ತೀವಿ, ನಾವು ಈ ಜನ್ಮದಲ್ಲಿ ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ, ಆದರೂ ಕೂಡ ನಮಗೆ ತುಂಬ ಕಷ್ಟ, ನೋವು, ಹಿಂಸೆಗಳಿದ್ದಾವೆ ಅಂತೇಳಿ ನಾವು ಅಂದ್ಕೊಳ್ತೀವಿ. ಆದರೆ ನಮ್ಮ ಆತ್ಮ ಹೊಸ ಜನ್ಮವನ್ನು ಪಡ್ಕೊಂಡಿರತ್ತೆ, ಅಂದರೆ ದೇಹವನ್ನು ಪಡ್ಕೊಂಡಿರತ್ತೆ. ಆದರೆ ನಮ್ಮ ಹಿಂದಿನ ಕರ್ಮಗಳನ್ನು, ಹಳೆಯ ಕರ್ಮಗಳನ್ನು ನಾವು ಕಳ್ಕೊಳ್ಳೋಕ್ಕೆ ಇಲ್ಲಿ ನಮಗೆ ಹೊಸ ಜನ್ಮ ಸಿಕ್ಕಿರತ್ತೆ. ಹೀಗೂ ಕೂಡ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಕಷ್ಟಗಳಿದ್ದರೂ ಕೂಡ ಭಗವಂತನಲ್ಲಿ ಶರಣಾಗಿ, ಗುರುವಿನಲ್ಲಿ ಶರಣಾಗಿ ನಾವು ಆಧ್ಯಾತ್ಮಿಕ ಪಯಣದಲ್ಲಿ ನಮ್ಮನ್ನು ತೊಡಗಿಸ್ಕೊಂಡಾಗ ಈ ಕರ್ಮದಿಂದ, ಈ ಕೆಟ್ಟ ಕರ್ಮದಿಂದ ನಾವು ಹೊರಗೆ ಬರಲಿಕ್ಕೆ ದಾರಿ ಸಿಗುತ್ತೆ. ನಮ್ಮ ಕರ್ಮ ಬ್ಯಾಲೆನ್ಸ್ ಆಗುತ್ತೆ. ಆಗ ನಮ್ಮ ಜೀವನ ಈ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸಿ ಒಂದು ಉತ್ತಮವಾದ ದಡವನ್ನು ಖಂಡಿತವಾಗಿಯೂ ಸೇರುತ್ತೆ. ಹನ್ನೆರಡು ಹನ್ನೆರಡು ಅನ್ನೋದು ತುಂಬ ಒಂದು ವಿಶೇಷವಾದ ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು ಹೊಸ ಆರಂಭವನ್ನು ಸೂಚಿಸ್ತಾ ಇದೆ. ಹಾಗಾಗಿ ಈ ದಿನ ನಾವು ಒಂದು ಕರ್ಮವನ್ನು ಕಳ್ಕೊಳ್ಳೋಕೆ ಏನು ಮಾಡಬೇಕು ಅಂದರೆ, ಮೊದಲು ತಿಳಿದೋ ತಿಳಿಯದೇನೋ ನಾವು ಮಾಡಿರುವ ತಪ್ಪುಗಳಿಗಾಗಿ ಒಂದು ಕ್ಷಮೆಯನ್ನು ಯಾಚಿಸಬೇಕು. ಹಾಗೆ ಕೆಲವರ ಒಂದು ದ್ವೇಷವನ್ನು ಕ್ಷಮಿಸ್ಬಿಡ್ಬೇಕು. ಅಂದರೆ ಅವರನ್ನು ಇಗ್ನೋರ್ ಮಾಡಿ ಅವ್ರ ಜೊತೆಗೆ ಇರಬೇಕು ಅಂತ ಏನಿಲ್ಲ, ಇರೋ ಸಂಬಂಧಗಳಾದರೂ ಪರವಾಗಿಲ್ಲ, ಆದರೆ ಅವರನ್ನು ಕ್ಷಮಿಸಬೇಕು. ಅಂದರೆ ಆ ಒಂದು ಹಿಡಿತವನ್ನು ಸಡಿಲಗೊಳಿಸ್ಬೇಕು. ಆಗಲೇ ಹೊಸದೊಂದನ್ನು ನಾವು ತುಂಬಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಒಂದು ಮನಸ್ಸಿನ ಸ್ಥಿತಿಯನ್ನು ಹೊಂದಿ ಹಾಗೆ ಕಲ್ಲುಪ್ಪಿನ ಸ್ನಾನವನ್ನು ಮಾಡಬೇಕು. ಸ್ವಲ್ಪ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ತಗೊಂಡು ಸ್ನಾನದ ನೀರಿಗೆ ಹಾಕ್ಕೊಂಡು ಅದರಿಂದ ನೀವು ಸ್ನಾನ ಮಾಡಬೇಕಾದ್ರೆ ಹೇಳ್ಕೊಳ್ಬೇಕು, ನನ್ನ ಮೇಲೆ ಯಾರದ್ದೇ ಒಂದು ಕೆಟ್ಟ ದೃಷ್ಟಿ ಇರ್ಬೋದು, ಕೆಲವು ಬ್ಲಾಕೇಜ್ಗಳಾಗಿರ್ಬೋದು, ಏನೋ ಒಂದು ನೆಗೆಟಿವ್ ಎನರ್ಜಿ ಇರ್ಬೋದು, ಹಾಗೆ ನನ್ನ ಒಂದು ಚಕ್ರಗಳ ಬ್ಯಾಲೆನ್ಸ್ ತಪ್ಪು ಹೋಗಿರ್ಬೋದು, ಅವೆಲ್ಲವೂ ಅದರಲ್ಲಿರುವ ದೋಷಗಳೆಲ್ಲವೂ ರಿಮೂವ್ ಆಗಿ ಈ ನೀರಿನ ಮೂಲಕ ಹೊರಗೆ ಹೋಗಲಿ ಅನ್ನೋ ರೀತಿಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ.
ಈ ರೀತಿ ಸ್ನಾನ ಮಾಡ್ಕೊಳ್ಳಿ ಅವತ್ತಿನ ದಿನ, ಶುಕ್ರವಾರದ ದಿನ ಬೆಳಗ್ಗೆ. ಹಾಗೆ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಕೂಡ ನೀವೇನು ಮಾಡಬೇಕು ಅಂದರೆ, ಸ್ವಲ್ಪ ಕಲ್ಲುಪ್ಪನ್ನು ಒಂದು ಬೌಲು, ನಿಮ್ಮ ಕಾಲು ಎರಡು ಪಾದಗಳನ್ನು ಇಟ್ಕೊಳ್ಳುವಂಥ ಒಂದು ದೊಡ್ಡ ಬೌಲಿಗೆ ಸ್ವಲ್ಪ ಬಿಸಿ ನೀರೇ ಇರಬೇಕು. ಅಂಥ ಒಂದು ಕಾಲು ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಅನ್ನಿಸ್ಬೇಕು ಕಾಲಿಗೆ, ಅಂದರೆ ಸುಡ್ತಾ ಇರಬೇಕು ಕಾಲು. ಆ ರೀತಿ ಬಿಸಿ ನೀರನ್ನು ತಗೊಂಡು ಅದಕ್ಕೆ ಕಲ್ಲುಪ್ಪನ್ನು ಹಾಕ್ಕೊಂಡು ನನ್ನ ದೇಹದಲ್ಲಿರುವ ಎಲ್ಲ ರೀತಿಯ ಒಂದು ನೆಗೆಟಿವಿಟಿ ರಿಮೂವ್ ಆಗಲಿ, ಈ ಉಪ್ಪೊಳಗೆ ಇಳ್ಕೊಳ್ಳಿ. ಅನಾರೋಗ್ಯ ಏನಾದರೂ ಸಮಸ್ಯೆ ಇದೆಯೋ, ಏನಾದರೂ ಒಂದು ತೊಂದರೆ ಆಗ್ತಾ ಇದೆಯೋ, ನಿದ್ದೆ ಬರ್ತಾ ಇಲ್ವಾ, ಇನ್ಯಾವುದೇ ರೀತಿ ಸಮಸ್ಯೆ ಇದ್ದರೂ ಕೂಡ ಅವೆಲ್ಲವೂ ನಿವಾರಣೆ ಆಗುತ್ತೆ. ನೀವು ಅವತ್ತಿನ ದಿನ ಶಾಂತವಾಗಿ ನಿದ್ದೆ ಮಾಡ್ತೀರಾ. ಹಾಗೆ ನಿಮ್ಮ ನಾಳೆಯ ಬೆಳಗಿರುತ್ತಲ್ಲ, ಅದ್ರ ಮಾರನೇ ದಿನದ ಬೆಳಗು ತುಂಬ ಉತ್ಸಾಹದಿಂದ ಇರುತ್ತೆ. ಈ ರೀತಿ ನೀವು ಆವಾಗವಾಗ ರಿಮೂವ್ ಮಾಡ್ಕೊಳ್ಬೇಕು. ಆದರೆ ಈ ದಿನ ವಿಶೇಷವಾಗಿದೆ. ಹಾಗಾಗಿ ಯಾವುದೋ ಒಂದು ಜಾಗಕ್ಕೆ ಹೋದಾಗ ಕೆಟ್ಟ ದೃಷ್ಟಿ ಬಿದ್ದಿರ್ಬೋದು, ಇಲ್ಲ ಯಾರದ್ದೋ ಒಂದು ಕೆಟ್ಟ ದೃಷ್ಟಿ ಬಿದ್ದಿರ್ಬೋದು. ಹಾಗಾಗಿ ಅದೆಲ್ಲವೂ ಈ ನೀರಿನಲ್ಲಿ ರಿಮೂವ್ ಆಗಲಿ, ಉಪ್ಪಿನ ಸಮೇತ ಈ ನೀರಿನೊಳಗೆ ಹೋಗಲಿ ಅನ್ನೋ ರೀತಿಲಿ ಅದನ್ನು ರಿಮೂವ್ ಮಾಡ್ಕೊಳ್ಳಿ. ನಂತರ ಆ ನೀರನ್ನು ಹೊರಗಡೆ ಚೆಲ್ಬಿಟ್ಟು ಆರಾಮಾಗಿ ಮಲ್ಕೊಳ್ಳಿ. ಹಾಗೆ ಈ ದಿನ ಯಾವುದಾದ್ರೂ ಒಂದು ವಿಚಾರವನ್ನು ಸಾಕಾರಗೊಳಿಸ್ಕೊಳ್ಳೋಕ್ಕೆ, ಅಂದರೆ ಒಂದು ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ಒಂದು ಮ್ಯಾನಿಫೆಸ್ಟ್ ಮಾಡಬೇಕು. ಒಂದೇ ಇಚ್ಛೆ ಇರಲಿ, ತುಂಬ ಗಜಿಬಿಜಿ ಮಾಡ್ಕೊಳ್ಬೇಡಿ. ಹಾಗಾಗಿ ಒಂದೇ ಇಚ್ಛೆ ಇಟ್ಕೊಳ್ಳಿ. ಹಾಗೆ ಇವತ್ತಿನ ದಿನ ಮೂರು ಆರು ಒಂಬತ್ತರ ಸಂಖ್ಯೆಗೆ ವಿಶೇಷವಾದ ಒಂದು ಮಹತ್ವ, ಒಂದು ತಿರುವು ಸಿಕ್ಕಿದೆ. ಅಂದರೆ ಮೂರು ನಿಮ್ಮ ಮೈಂಡ್, ಬುದ್ಧಿ, ಮೆದುಳು, ಹಾಗೆ ಒಂದು ತಲೆಯ ವಿಚಾರಕ್ಕೆ ಸಂಬಂಧಪಟ್ಟದ್ದನ್ನು ಸೂಚಿಸ್ತಾ ಇದೆ ಗುರುವು. ಹಾಗಾಗಿ ಆರು ಇಲ್ಲಿ ನಿಮ್ಮ ದೇಹವನ್ನು ಸೂಚಿಸ್ತಾ ಇದೆ ಶುಕ್ರ. ಹಾಗೆ ಒಂಬತ್ತು ಇಲ್ಲಿ ನಿಮ್ಮ ಸೋಲ್ ಅಂದರೆ ಆತ್ಮವನ್ನು ಸೂಚಿಸ್ತಾ ಇದೆ. ನಿಮ್ಮ ಆತ್ಮ ಯಾವ ಉದ್ದೇಶವನ್ನು ಹೊಂದಿದೆ, ನೀವು ಏನನ್ನ ಪಡ್ಕೊಳ್ಬೇಕು ಅಂತ ಬಯಸ್ತಾ ಇದ್ದೀರಾ ಈ ಸಮಯದಲ್ಲಿ. ಈ ಮೂರು ಆರು ಒಂಬತ್ತರ ಶಕ್ತಿಶಾಲಿ ಯೋಗದಲ್ಲಿ ನೀವು ಏನನ್ನ ಮ್ಯಾನಿಫೆಸ್ಟ್ ಮಾಡ್ತೀರಲ್ಲ ಅದರ ಬಗ್ಗೆ ನಿಮಗೆ ನಂಬಿಕೆ ಇರಬೇಕು, ಅನುಭವಿಸಬೇಕು, ವಾಸ್ತವವಾಗಿ ಅದು ನನಗೆ ಸಿಕ್ಕಿದೆ ಅನ್ನೋ ರೀತಿಲಿ ಫೀಲ್ ಮಾಡ್ಕೊಳ್ಬೇಕು. ಅಂದರೆ ಅಂತಹ ಒಂದು ಸಂದೇಶವನ್ನು ಆ ಬ್ರಹ್ಮಾಂಡಕ್ಕೆ ನೀವು ಕಳಿಸ್ಬೇಕು. ಬ್ರಹ್ಮಾಂಡ ಅಂದರೆ ನೀವು ನಂಬಿದ ಗುರುವಿಗಾಗಿರ್ಬೋದು, ದೇವತೆಗಳಿಗಾಗಿರ್ಬೋದು, ಇಷ್ಟ ದೇವತೆಗಳಿಗೆ. ಹಾಗಾಗಿ ಅವರನ್ನು ಮನದಲ್ಲಿ ಸ್ಮರಣೆ ಮಾಡಿಕೊಂಡು ಅವರಿಗೆ ನೀವು ಅವರ ಪಾದಗಳಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡಬೇಕು. ಈಗ ನೀವು ಬಾಬಾರವರನ್ನು ನಂಬಿದ್ದೀರಲ್ಲ, ಹಾಗಾಗಿ ನಿಮ್ಮ ಒಂದು ಇಚ್ಛೆಯನ್ನು ಒಂದು ಚೀಟಿಯಲ್ಲಿ ಬರೆದ್ಬಿಡಿ. ಹೇಳಲಿಕ್ಕೆ ಪದೇ ಪದೇ ಕಷ್ಟ ಆಗುತ್ತೆ ಅಂದರೆ ಬರೆದ್ಬಿಟ್ಟು ನನ್ನ ಆಸೆಯನ್ನು ಪೂರ್ಣಗೊಳಿಸಿಕೊಟ್ಟದ್ದಕ್ಕೆ ಧನ್ಯವಾದಗಳು ಅನ್ನೋ ರೀತಿಲಿ ಅದರಲ್ಲಿ ಬರೆದ್ಬಿಡಿ. ನಿಮ್ಮ ಇಚ್ಛೆಯನ್ನು ಬರೆದ್ಬಿಡಿ. ಒಂದೇ ಇಚ್ಛೆಯನ್ನು ಮೂರು ಬಾರಿ ಬರಿಬೇಕು. ಅದೇ ಪೇಪರಲ್ಲಿ ಒಂದು ವೈಟ್ ಹಾಳೆ ತಗೊಳ್ಳಿ, ಎಲ್ಲೋ ಹಾಳೆ ತಗೊಳ್ಳಿ, ಇಲ್ಲಾಂದರೆ ಅದರಲ್ಲಿ ಬರೆದಾದ್ಮೇಲೆ ಆ ಚೀಟಿಯನ್ನು ಕೈಯಲ್ಲಿ ಇಟ್ಕೊಳ್ಳಿ. ಅದರ ಜೊತೆಗೆ ಒಂದು ಹೂವು, ಇಲ್ಲ ಒಂದು ತುಳಸಿ ದಳ, ಇಲ್ಲ ಸ್ವಲ್ಪ ಅಕ್ಷತೆ, ಈ ಮೂರನ್ನು ಹಿಡ್ಕೊಂಡು ನೀವು ಬಾಬಾರವರ ಎದುರಿಗೆ ಕುಳಿತು ಒಂದು ಒಂಬತ್ತು ಬಾರಿ ಈ ನಾಮಜಪವನ್ನು ಜಪ ಮಾಡಬೇಕು. ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ. ಈ ರೀತಿ ಒಂಬತ್ತು ಬಾರಿ ಹೇಳಿದ ನಂತರ ಮೂರು ಬಾರಿ ಬರೆದಂತಹ ನೀವೇನು ನಿಮ್ಮ ಇಚ್ಛೆಯನ್ನು ಬರೆದಿರ್ತೀರಲ್ಲ ಅದನ್ನು ಹೇಳ್ಕೊಳ್ಬೇಕು. ಅಂದರೆ ನನಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ ಬಾಬಾರವರ ಆಶೀರ್ವಾದದಿಂದ, ಧನ್ಯವಾದಗಳು. ನನಗೆ ತಾಯ್ತನದ ಸೌಭಾಗ್ಯ ನೀಡಿದ್ದಕ್ಕಾಗಿ ಬಾಬಾರವರಿಗೆ ಅನಂತ ಅನಂತ ಧನ್ಯವಾದಗಳು ಅನ್ನೋ ರೀತಿಲಿ ನೀವು ಒಂದು ಗ್ರ್ಯಾಟಿಟ್ಯೂಡ್ ಮಾಡಬೇಕು. ಕೃತಜ್ಞತೆ ಧನ್ಯವಾದಗಳನ್ನು ಆ ಗುರುವಿಗೆ ಸಮರ್ಪಣೆ ಮಾಡಿ ಆ ಒಂದು ಚೀಟಿಯನ್ನು ಬಾಬಾರವರ ಪಾದಗಳಲ್ಲಿ ಇಟ್ಬಿಡಬೇಕು. ಯಾವ ರೀತಿ ಇಡಬೇಕು ಅಂತ ಕೂಡ ಇಲ್ಲಿ ಹೇಳ್ತೀನಿ. ಆರು ಬಾರಿ ಈಗ ನೀವು ಹೇಳಿದ್ರಿ, ಒಂಬತ್ತು ಬಾರಿ ಮಂತ್ರ ಜಪವನ್ನು ಮಾಡಿದಿರಿ, ಮೂರು ಬಾರಿ ನಿಮ್ಮ ಇಚ್ಛೆಯನ್ನು ಅದರಲ್ಲಿ ಬರೆದಿದ್ದೀರಾ. ಒಂದೇ ಇಚ್ಛೆ ಬರ್ಕೊಳ್ಬೇಕು. ಇದನ್ನು ಎಲ್ಲಿ ಹೇಗೆ ಇಡಬೇಕು ಅಂದರೆ, ಒಂದು ಬೌಲನ್ನು ತಗೊಳ್ಬೇಕು. ಅದರಲ್ಲಿ ಗೋಧಿ ಮತ್ತು ಅಕ್ಕಿ ಎರಡನ್ನು ಸಮ ಪ್ರಮಾಣದಲ್ಲಿ ಒಂದು ಮುಷ್ಟಿ ಒಂದು ಮುಷ್ಟಿಯಷ್ಟು ಮಿಶ್ರಣ ಮಾಡಿ, ನಂತರ ಒಂದು ಬೆಲ್ಲದ ತುಂಡು ಒಂದು ಸಣ್ಣದಾಗಿ ಒಂದು ಚಿಕ್ಕ ಪೀಸನ್ನು ಅದರೊಳಗೆ ಹಾಕಿ ಒಂದು ಬೌಲನ್ನು ತಗೊಳ್ಳಿ. ಆ ಬೌಲೊಳಗೆ ಆ ಒಂದು ಏನು ಚೀಟಿ ಬರೆದಿರ್ತೀರಲ್ಲ ಆ ಚೀಟಿಯನ್ನು ಇಟ್ಟು ಅದರ ಮೇಲೆ ಈ ಗೋಧಿ ಅಕ್ಕಿ ಮತ್ತು ಈ ಬೆಲ್ಲದ ಮಿಶ್ರಣವನ್ನು ಹಾಕಬೇಕು. ಒಂದು ಕಡೆ ಒಂದು ಎತ್ತರವಾದ ಜಾಗ, ಇಲ್ಲ ದೇವರ ಕೋಣೆ, ಇಲ್ಲ ನೀವು ಮಲಗುವ ಕೋಣೆಯಲ್ಲಿ ಆಗಲಿ ಒಂದು ಶುದ್ಧವಾದ ಜಾಗ ನೋಡಿ ಒಂದು ಕಡೆ ಇಟ್ಬಿಡಿ. ಪಿ ಜಿಲಿದ್ದೀವಿ ಇಲ್ಲ ಹಾಸ್ಟೆಲಲ್ಲಿದ್ದೀವಿ ಹೇಗೆ ಅಂದರೆ, ನೀವು ಈ ರೀತಿ ನನಗೆ ಬೌಲಲ್ಲಿ ಇಡೋಕ್ಕಾಗೋದಿಲ್ಲ ಅನ್ನೋದಾದರೆ ನಿಮ್ಮ ಒಂದು ಪರ್ಸಲ್ಲೇ ಇಟ್ಕೊಳ್ಬೇಕು, ಅದನ್ನು ನಿಮ್ಮ ಜೊತೆಗೆ ಇಡಬೇಕು. ಇಲ್ಲ ನೀವು ಮಲಗುವ ದಿಂಬಿನ ಕೆಳಗೂ ಕೂಡ ಇಟ್ಕೊಳ್ಬೋದು ಈ ಚೀಟಿಯನ್ನು. ಇದನ್ನು ಬೆಳಗಿನ ಜಾವ ಮೂರು ಗಂಟೆಗೆ ಮಾಡಿ, ಆರು ಗಂಟೆಗೆ ಮಾಡಿ, ಒಂಬತ್ತು ಗಂಟೆಗೆ ಮಾಡಿ, ಇಲ್ಲ ಅಂದರೆ ಹನ್ನೆರಡು ಗಂಟೆ ಮಧ್ಯಾಹ್ನ ಒಂದು ಅಭಿಜಿನ್ ಲಗ್ನದಲ್ಲಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಮಾಡಬೇಕು. ಹಾಗೆ ಇವತ್ತಿನ ರಾತ್ರಿ ಗುರುವಾರದ ದಿನ ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೂ ಕೂಡ ಇದೇ ರೀತಿ ಮಾಡಿ ಮಲಗ್ಬೋದು. ಹಾಗೆ ನಾಳೆ ಒಂದು ಶುಕ್ರವಾರದ ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೂ ಕೂಡ ಮಾಡ್ಕೊಳ್ಬೋದು. ಈ ಮೂರು ಟೈಮಲ್ಲಿ ಮಾಡಿ. ಈ ಮೂರು ಟೈಮ್ ಆಗಿಲ್ಲ ಅಂದರೆ ಆರು ಗಂಟೆ, ಒಂಬತ್ತು ಗಂಟೆ, ಹಾಗೆ ಒಂದು ಮೂರು ಗಂಟೆ ಸಮಯದಲ್ಲಿ ನಿಮಗೆ ಯಾವಾಗ ದಿನನಿತ್ಯದಲ್ಲಿ ಒಂದು ಟೈಮ್ ಸಿಗುತ್ತೋ ಆ ಸಮಯದಲ್ಲಿ ಮಾಡ್ಕೊಳ್ಳಿ. ಈ ಹನ್ನೆರಡು ಹನ್ನೆರಡರ ಪೋರ್ಟಲಲ್ಲಿ ಈ ಮೂರು ಆರು ಒಂಬತ್ತು ಅನ್ನೋ ಸಂಖ್ಯೆಗೂ ಕೂಡ ಒಂದು ಒಂದು ದಿವ್ಯ ಶಕ್ತಿಯ ಯೋಗವಿದೆ. ಹಾಗಾಗಿ ನೀವು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಳಿ. ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಮಾಡ್ಕೊಳ್ತೀನಿ ಅಂದರೆ ತುಂಬ ಒಳ್ಳೆಯದು. ಆ ಸಮಯದಲ್ಲಿ ಎಲ್ಲ ತಯಾರಿ ಮಾಡಿಕೊಂಡು ದೇವರ ಕೋಣೆಯಲ್ಲಿ ಇಲ್ಲ ಒಂದು ಟಿ ವಿ ಹಾಲಲ್ಲಿ ಶಾಂತವಾಗಿ ಕೂತ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಬೆಳಗ್ಗೆ ಉಪ್ಪು ನೀರು ಹಾಕಿ ಸ್ನಾನ ಮಾಡ್ಕೊಂಡ್ಮೇಲೆ ಈ ಪ್ರೊಸೀಜರ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಒಂದು ಕೆಟ್ಟ ಕರ್ಮವನ್ನು ಒಂದು ಕ್ಷಮೆಯನ್ನು ಕೊಟ್ಟು ಅದರಿಂದ ಹೊರಗೆ ಬಂದು ಇದನ್ನು ಮಾಡಿಕೊಂಡ್ರೆ ಬೇಗನೆ ನೀವು ಆ ಮ್ಯಾನಿಫೆಸ್ಟನ್ನು ಪೂರ್ಣ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ನಿಮ್ಮ ಇಚ್ಛೆ ಪೂರ್ಣಗೊಳಿಸ್ಕೊಳ್ಳೋಕ್ಕೆ ಇದು ನಿಮಗೆ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಉಪ್ಪಿನ ನೀರಿನ ಸ್ನಾನ ಮಾಡಿಬಿಡಿ. ಅಂದರೆ ನೀವು ನೀರು ಕಾಯಿಸ್ತೀರಾ ಹಂಡೆಗೆ ಅಂದರೆ ಅಲ್ಲಿಗೆ ಹಾಕಿಬಿಡಿ. ಇಲ್ಲ ಅಂದರೆ ಬಕೆಟಲ್ಲಿ ನಾವು ಮಾಡೋದು ಪ್ರತಿಯೊಬ್ಬರು ಒಂದೊಂದು ಬಕೆಟ್ ಅನ್ನೋ ರೀತಿಲಿ, ಅಂದರೆ ಒಬ್ಬೊಬ್ಬರು ಮಾಡಬೇಕಾದ್ರೆ ಆ ಬಕೆಟಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಅವರ ಒಂದು ಎನರ್ಜಿ ಏನು ನೆಗೆಟಿವ್ ಇರುತ್ತಲ್ಲ ಅದೆಲ್ಲ ರಿಮೂವ್ ಆಗಲಿ ಅಂತ ಹೇಳಿ ಹೇಳಿ ಮಕ್ಕಳಿಗಾದರೂ ಗಂಡನಿಗಾದರೂ ಈ ರೀತಿ ಸ್ನಾನ ಮಾಡಿಸ್ಬೋದು. ತುಂಬ ಅನಾರೋಗ್ಯದ ಸಮಸ್ಯೆ ಇದೆ, ಒತ್ತಡ ಇದೆ, ಮಾನಸಿಕ ಹಿಂಸೆ ಆಗ್ತಾಯಿದೆ, ದೈಹಿಕ ಮಾನಸಿಕ ಈ ರೀತಿ ಒತ್ತಡ ಹೆಚ್ಚಾಗ್ತಾ ಇದೆ ಅಂದವರು ಈ ರೀತಿ ನಾನು ಹೇಳಿದ್ನಲ್ಲ, ಬೌಲಲ್ಲಿ ಕಲ್ಲುಪ್ಪು ಹಾಕಿ ಅದರಲ್ಲಿ ಪಾದಗಳನ್ನು ಮುಳುಗಿಸಿ ಇಟ್ಟು ಸ್ವಲ್ಪ ತುಂಬ ಬಿಸಿನೇ ಇರಲಿ ನೀರು, ರಿಮೂವ್ ಆಗಲಿ ನನ್ನ ದೇಹದಲ್ಲಿರುವ ಎಲ್ಲ ರೀತಿಯ ನೆಗೆಟಿವ್ ಎನರ್ಜಿ, ಹಾಗೆ ಯಾರೇ ಏನಾದರೂ ಒಂದು ಕೆಟ್ಟ ಪ್ರಭಾವ ಬೀರಿದರೆ ಅದು ಕೂಡ ರಿಮೂವ್ ಆಗಲಿ ಅನ್ನೋ ರೀತಿಲಿ ಆ ರೀತಿ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲೇ ಮಾಡ್ಕೊಂಡು ಆ ನೀರನ್ನು ಹೊರಗಡೆ ಚೆಲ್ಬಿಡಬೇಕು. ಬಾತ್ರೂಮಲ್ಲಾದರೂ ಹಾಕಿ ನಂತರ ನೀವು ಆರಾಮಾಗಿ ಮಲ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ.
ಹನ್ನೆರಡನೇ ತಾರೀಕು ಶುರು ಮಾಡಿದರೆ ಹನ್ನೆರಡು ದಿನಗಳ ಕಾಲ ನೀವು ಮ್ಯಾನಿಫೆಸ್ಟ್ ಮಾಡಬೇಕಾಗತ್ತೆ. ಅದೇ ಚೀಟಿಯನ್ನು ತೆಗಿಬೇಕು, ಓದಬೇಕು, ಮತ್ತೆ ಅದರಲ್ಲೇ ಇಡಬೇಕು. ಅದೇ ಚೀಟಿಯನ್ನು ತೆಗಿಬೇಕು, ಅದೇ ಮಂತ್ರವನ್ನು ಒಂಬತ್ತು ಬಾರಿ ಜಪಿಸಬೇಕು. ಅದನ್ನು ಆರು ಸಾರಿ ನಿಮ್ಮ ಇಚ್ಛೆಯನ್ನು ಹೇಳ್ಕೊಳ್ಬೇಕು, ಗುರುವಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ. ಈ ರೀತಿಯಾಗಿ ನೀವು ದಿನನಿತ್ಯ ರಾತ್ರಿ ಆಗಿರ್ಬೋದು, ಇಲ್ಲ ಬೆಳಗಿನ ಜಾವ ಆಗಿರ್ಬೋದು, ನೀವು ಒಂದು ಸಂದೇಶವನ್ನು ಗುರುವಿಗೆ ತಲುಪಿಸ್ತಾನೇ ಇರಬೇಕು. ನಂಬಿಕೆಯಿಂದ, ದೃಢವಾದ ನಂಬಿಕೆಯಿಂದ ಅದು ನಡೆದೇ ನಡೆಯುತ್ತೆ ಅನ್ನೋ ರೀತಿಲಿ ವಿಶ್ವಾಸ ಇರಬೇಕು. ನನ್ನ ಬಾಬಾ ನನಗೆ ಆ ಆಶೀರ್ವಾದವನ್ನು ಮಾಡೇ ಮಾಡ್ತಾರೆ, ನನ್ನ ಇಚ್ಛೆಯನ್ನು ಪೂರ್ಣಗೊಳಿಸಿ ಕೊಟ್ಟೇ ಕೊಡ್ತಾರೆ ಅನ್ನೋ ದೃಢ ವಿಶ್ವಾಸದಿಂದ ಅದನ್ನು ಫೀಲ್ ಮಾಡಬೇಕು. ವಾಸ್ತವಿಕವಾಗಿ ಅದು ನಿಮಗೆ ಸಿಕ್ಕಿದೆ ಅನ್ನೋ ರೀತಿಲಿ ಅನುಭವಕ್ಕೆ ನೀವು ಒಳಗಾಗಬೇಕು. ಈ ರೀತಿ ಮಾಡ್ಕೊಳ್ಳಿ. ಹಾಗೆ ಅದನ್ನು ಹನ್ನೆರಡು ದಿನ ಆದಮೇಲೆ ಏನು ಮಾಡಬೇಕು ಅಂದರೆ, ಇಪ್ಪತ್ತ್ಮೂರನೇ ತಾರೀಕಿಗೆ ಹನ್ನೆರಡು ದಿನ ಆಗುತ್ತೆ ಕರೆಕ್ಟಾಗಿ. ಆಗ ನೀವು ಬುಧವಾರದ ದಿನ ಬೆಳಗ್ಗೆನೇ ಆ ಒಂದು ಚೀಟಿಯನ್ನು ತಗೊಂಡು ನೀವು ಅದನ್ನು ಸುಟ್ಟು ಅದರ ಗಾಳಿಯನ್ನು ಆಕಾಶದ ಕಡೆ ಊದ್ಬಿಡಬೇಕು. ನನ್ನ ಇಚ್ಛೆ ಪೂರ್ಣಗೊಳ್ತು, ಧನ್ಯವಾದಗಳು ಅನ್ನೋ ರೀತಿಲಿ ಒಂದು ಗ್ರ್ಯಾಟಿಟ್ಯೂಡ್ ಮಾಡಿ. ಹಾಗೆ ಆ ಒಂದು ಗೋಧಿ ಮತ್ತು ಅಕ್ಕಿಯನ್ನು ಯಾವುದಾದ್ರೂ ಪಕ್ಷಿಗಳಿಗೆ ತಿನ್ನಲಿಕ್ಕೆ ಕೊಡಬೇಕು, ಇಲ್ಲ ಹಸಿವಿಗಾದರೂ ತಿನ್ನಿಸ್ಬೋದು, ಕೊಡಲೇಬೇಕು. ಇಲ್ಲ ಅಂದರೆ ಒಂದು ಕಲ್ಯಾಣಿ ಇದೆ, ಅಲ್ಲಿ ಮೀನುಗಳಿದ್ದಾವೆ ಅಂದರೆ ಅವುಗಳಿಗಾದರೂ ಹಾಕ್ಬೋದು. ಒಟ್ಟಾರೆಗೆ ಇಲ್ಲ ಅಂದರೆ ಅವನ್ನ ಸ್ವಲ್ಪ ಪುಡಿ ಮಾಡಿ ಇರುವೆಗಳು ಓಡಾಡೋ ಜಾಗದಲ್ಲಾದರೂ ಹಾಕ್ಬೋದು. ಒಟ್ಟಾರೆಯಾಗಿ ಈ ರೀತಿ ನೀವು ಮಾಡಿಕೊಳ್ಳೇಬೇಕು. ನಾನು ಪೂಜೆ ಮಾಡೋಕ್ಕಾಗೋದಿಲ್ಲ, ಹಾಸ್ಟೆಲಲ್ಲಿದ್ದೀನಿ, ಪಿ ಜಿಲಿದ್ದೀನಿ ಅಂದರೆ ಖಂಡಿತವಾಗಿಯೂ ಹಾಗೆ ಒಂದು ಬೌಲಲ್ಲಿ ಗೋಧಿ ಅಕ್ಕಿಯನ್ನು ಮಿಶ್ರಣ ಮಾಡಿ, ಸ್ವಲ್ಪ ಬೆಲ್ಲವನ್ನು ಮಿಶ್ರಣ ಮಾಡಿ, ನೀವು ಏನೊಂದು ಮ್ಯಾನಿಫೆಸ್ಟ್ ಮಾಡಿರ್ತೀರಲ್ಲ ನಿಮ್ಮ ಒಂದು ಇಚ್ಛೆಯನ್ನು ಬರ್ಕೊಂಡು ಆ ಚೀಟಿಯನ್ನು ಅದರಲ್ಲಿ ಇಟ್ಟರೆ ಆಯಿತು. ಈ ರೀತಿ ನನಗೆ ಆ ಗೋಧಿ ಮತ್ತು ಬೆಲ್ಲ ಮತ್ತು ಅಕ್ಕಿಯನ್ನು ಮಿಶ್ರಣ ಮಾಡಿ ಇಡಲಿಕ್ಕೂ ಕಷ್ಟ ಆಗುತ್ತೆ ಅಂದವರು ನೀವು ಆ ಚೀಟಿಯನ್ನು ಬಾಬಾರವರ ಸ್ಮರಣೆ ಮಾಡಿಕೊಂಡು ಅದರಲ್ಲಿ ನಿಮ್ಮ ಇಚ್ಛೆಯನ್ನು ಬರೆದು ಹಾಗೆ ಒಂಬತ್ತು ಬಾರಿ ಈ ಮಂತ್ರವನ್ನು ಜಪಿಸ್ತಾ ಮ್ಯಾನಿಫೆಸ್ಟ್ ಮಾಡಿ ನಂತರ ಅದನ್ನು ನಿಮ್ಮ ಪರ್ಸಲ್ಲಿ ಹಾಗೆ ನೀವು ಮಲಗುವ ದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಈ ರೀತಿ ಕೂಡ ಮಾಡ್ಕೊಳ್ಬೋದು. ಹಿಂದಿನ ದಿನ ಅಂದರೆ ಇವತ್ತಿನ ದಿನ ನೀವು ಇದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಅಂದರೆ ಇದಕ್ಕೆ ಒಂದು ಅದ್ಭುತ ಸೂಚನೆಗಳು ಕೂಡ ನಿಮಗೆ ಆ ಬ್ರಹ್ಮಾಂಡದ ಮೂಲಕ, ನಿಮ್ಮ ನಂಬಿದ ಗುರುವಿನ ಮೂಲಕ ಸಿಗ್ತಾ ಹೋಗ್ತವೆ. ಅಂದರೆ ಒಂದು ಕಾಮನ ಬಿಲ್ಲು ಕಾಣೋದಾಗಿರ್ಬೋದು, ಹಾಗೆ ಒಂದು ನವಿಲುಗರಿ, ಇಲ್ಲ ಯಾವುದಾದ್ರೂ ಒಂದು ಫೆದರ್ ಸಿಗೋದಾಗಿರ್ಬೋದು ಪಕ್ಷಿದು, ಹಾಗೆ ಯಾವುದಾದ್ರೂ ಪ್ರಾಣಿ ಪಕ್ಷಿ ನಿಮಗೆ ನೋಡಲಿಕ್ಕೆ ಸಿಗೋದು, ಹಾಗೆ ಏನಾದರೂ ನಿಮಗೆ ಏನಾದರೂ ಒಂದು ಸೂಚನೆ ಕೊಡುವ ಮೂಲಕ ಆಹಾರ ಕೊಡು, ಇಲ್ಲ ಏನೋ ಒಂದು ಕೇಳುವ ಮೂಲಕ ಒಂದು ಸನ್ನೆಯನ್ನು ಮಾಡೋದಾಗಿರ್ಬೋದು, ಹಾಗೆ angels numbers five five number ಕಾಣೋದಾಗಿರ್ಬೋದು, seven seven number ಕಾಣೋದಾಗಿರ್ಬೋದು. ಈ ರೀತಿಯಾಗಿ ಒಂದು ವಿಶೇಷವಾದದ್ದು ನಿಮಗೆ ಒಂದು ಸೂಚನೆ ಕೊಡುತ್ತೆ, ನೀವು ಮಾಡ್ತಾ ಇರೋದು ಸರಿ ಇದೆ ಅಂದರೆ ಹೊಸ ಒಂದು ಅವಕಾಶ ನಿಮಗೆ ಖಂಡಿತ ಸಿಗುತ್ತೆ, ನೀವು ಬಯಸ್ತಾ ಇರೋದು ಸಿಗಲಿಕ್ಕೆ ನೀವು ಮಾಡ್ತಾ ಇರೋ ದಾರಿ ಸರಿ ಇದೆ ಅನ್ನೋ ರೀತಿಲಿ ಕೆಲವು ಸೂಚನೆಗಳು ಸಿಗ್ತವೆ. ಯಾರೋ ಇದ್ದಕ್ಕಿದ್ದ ಹಾಗೆ ಆಶೀರ್ವಾದ ಮಾಡೋದು, ಒಳ್ಳೆಯದಾಗಲಿ ಅನ್ನೋ ರೀತಿಲಿ ಏನೋ ಒಂದು ರೀತಿಲಿ ನೀವು ದಾನ ಮಾಡಿದ್ರಿ ಅಂತ ಇಟ್ಕೊಳ್ರಿ ಯಾರಿಗೋ ಒಂದು ರೂಪಾಯಿ, ಅವರು ನಿಮ್ಮ ಆಸೆ ಇಚ್ಛೆ ಈಡೇರಲಿ, ಆದಷ್ಟು ಬೇಗ ನಿಮಗೆ ಒಳ್ಳೆಯದಾಗಲಿ, ಒಂದು ಕಂಕಣ ಭಾಗ್ಯ ಕೂಡಿ ಬರಲಿ, ಮಗುವಾಗಲಿ, ಕೆಲಸ ಸಿಗಲಿ ಅನ್ನೋ ರೀತಿಲಿ ಬ್ಲೆಸ್ಸಿಂಗ್ ಕೂಡ ನಿಮಗೆ ಸಿಗ್ಬೋದು.
ಸಾಧ್ಯವಾದರೆ ಈ ದಿನ ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ನೀವು ತಗೊಳ್ಳೇಬೇಕು. ದೂರ ಊರಲ್ಲಿ ಇದ್ದೀರಾ ಅಂದರೆ ನಿಮ್ಮ ತಂದೆ ತಾಯಿ ಹತ್ರ ಯಾವುದಾದ್ರೂ ಒಂದು ಮಾತನ್ನು ಶೇರ್ ಮಾಡ್ಕೊಳ್ಳಿ. ಅಂದರೆ ಅದು ಯಾವುದೋ ಒಂದು ದುಃಖದ ಮಾತನ್ನು, ನಿಮ್ಮ ಒಂದು ಅಳಲನ್ನು ಹೇಳ್ಕೊಳ್ಳುವಂಥ ಒಂದು ಸಮಯ. ಖಂಡಿತ ಆ ಒಂದು ಎನರ್ಜಿ ರಿಮೂವ್ ಆಗುತ್ತೆ. ಅಂದರೆ ಆ ಏನೊಂದು ಬಿಗಿ ಹಿಡಿತ ಹಿಡ್ಕೊಂಡಿದ್ದೀರಲ್ಲ, ಅದು ಒಂದು ಎಲ್ಲೋ ಒಂದು ರೀತಿಯಲ್ಲಿ ಬ್ಲಾಕೇಜ್ಗಳನ್ನು ಉಂಟು ಮಾಡಿದೆ, ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇರುತ್ತೆ, ಒಂದು ಭಯ ಆತಂಕ ಉಂಟಾಗ್ತಾ ಇರುತ್ತೆ. ಹಾಗಾಗಿ ಆ ವಿಚಾರವನ್ನು ಮುಕ್ತವಾಗಿ ನಿಮ್ಮ ತಂದೆ ತಾಯಿ ಹತ್ರ ನೀವು ಹೇಳ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮನ್ನು ಹಿಡಿದಿಟ್ಟ ಆ ಭಯ ಆಗಿರ್ಬೋದು, ಆ ಒಂದು ಎನರ್ಜಿ ಆಗಿರ್ಬೋದು, ಅದು ರಿಮೂವ್ ಆಗುತ್ತೆ. ನೀವು ಮುಂದೆ ಹೋಗಲಿಕ್ಕೆ ದಾರಿ ಕೂಡ ಕಾಣಿಸುತ್ತೆ. ಒಂದು ಒಳ್ಳೆಯ ಸೊಲ್ಯೂಷನ್ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ಇದೆಲ್ಲವೂ ನಡೆಯೋದು ನೀವು ನಂಬಿದಾಗ ಮಾತ್ರ. ಇದನ್ನು ಕೆಲವರು ಭ್ರಮೆ ಅಂದ್ಕೊಳ್ತಾರೆ, ಇಲ್ಲ ಇನ್ನೇನೇನೋ ಅಂದ್ಕೊಳ್ತಾರೆ. ಹಾಗಾಗಿ ಅದು ಅವರವರಿಗೆ ಅವರವರ ಭಾವಕ್ಕೆ ತಕ್ಕ ಹಾಗೆ ಅದರ ಪ್ರತಿಫಲ ಸಿಗುತ್ತೆ. ನಾವು ನಂಬಿಕೆ ಇಟ್ಟು ಈ ಬ್ರಹ್ಮಾಂಡವೇ ನಾನು ನಂಬಿದ ಗುರು ಅಂತ ಹೇಳಿ ನಾವು ಪ್ರಾರ್ಥನೆ ಇಟ್ಟರೆ ಖಂಡಿತವಾಗಿ ಆ ಎನರ್ಜಿ ಒಂದೊಂದು ದಿನ ಒಂದೊಂದು ಅವಕಾಶ ಸಿಗುತ್ತೆ. ಒಂದೊಂದು ಒಳ್ಳೊಳ್ಳೆಯ ಗಳಿಗೆ ಮುಹೂರ್ತ ಅಂತ ಇರುತ್ತಲ್ಲ, ಅದೇ ರೀತಿ ಇದು ಒಂದು ಕಾಸ್ಮಿಕ್ ಎನರ್ಜಿ ಹೈ ಇರುವ, ಅಂದರೆ ಬ್ರಹ್ಮಾಂಡದ ದ್ವಾರದ ಬಾಗಿಲು ತೆರೆಯುತ್ತೆ. ನೀವೇನಾದರೂ ಸಂದೇಶಗಳನ್ನು ಕಳಿಸ್ಬೋದು, ಅದಕ್ಕೆ ಪ್ರತ್ಯುತ್ತರವಾಗಿ ಅದು ನಿಮಗೆ ಸಿಗುತ್ತೆ. ನಂಬಿಕೆಯಿಂದ ಮಾಡಬೇಕು. ಹಾಗಾಗಿ ಇಲ್ಲಿ ಕೆಲವೊಂದು ಕ್ಷಮೆಗಳನ್ನು ಕೊಡಬೇಕು, ಹಾಗೆ ತಪ್ಪುಗಳನ್ನು ಒಪ್ಕೊಂಡು ಒಂದು ಪಶ್ಚಾತ್ತಾಪವನ್ನು ಪಟ್ಟು ಗುರುವಿನಲ್ಲಿ ಶರಣಾದರೆ ಖಂಡಿತ ನಿಮ್ಮ ಇಚ್ಛೆಗಳು ಪೂರ್ಣವಾಗ್ತವೆ. ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಕಾಣದ ಶಕ್ತಿ, ದೈವಶಕ್ತಿ ನಮ್ಮನ್ನು ಮುನ್ನಡೆಸ್ತಾ ಇದೆ ಅನ್ನುವ ನಂಬಿಕೆ ನಿಮಗಿದ್ರೆ ಖಂಡಿತವಾಗಿಯೂ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಚಾರ ಯಾರಿಗಾದರೂ ಶೇರ್ ಮಾಡಿದರೆ ಒಳಿತಾಗತ್ತೆ ಅಂತ ಹೇಳಿ ನಿಮ್ಮ ಅಭಿಪ್ರಾಯವಾದರೆ ಶೇರ್ ಕೂಡ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.